ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂ ಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುದ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Yamaka Bharata ದ ಇವತ್ತಿನ ಸಂಚಿಕೆಯಲ್ಲಿ 41ನೆಯ ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಅಥ ಪಾರ್ಥಾನ್ ಕ್ರತುರಾಜಂ ಪ್ರಾಪಯತ್ ಅಮರೇಟ್ ಸರುದ್ರ ಶಕ್ರತುರಾಜಂ ಪೂಜಾ ತೇನಾವಾಪಿ ಛಿನ್ನಶ್ಚೈದ್ಯಃ ಸೃತಿಂ ಗತೇನಾವಾಪಿ. ಇಲ್ಲಿ ಬಂದ ಸಂದರ್ಭವನ್ನು ಮೊದಲಿಗೆ ನೋಡೋಣ. ಇದರ ತಾತ್ಪರ್ಯ ಹೀಗೆ, ಈ ಶ್ಲೋಕದ ಅರ್ಥ ಇಷ್ಟು. ಈಗಾಗಲೇ ಪಾಂಡವರು ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ರು. ರಾಜಸೂಯ ಯಾಗ ನಡೀತಾ ಇದೆ. ಪಾಂಡವರ ಕೈಲಿ ಸ್ವಯಂ ಕೃಷ್ಣನೇ ತಾನು ವೇದವ್ಯಾಸ ರೂಪದಿಂದ ಉಪದೇಶಿಸಿ ಯಾರ್ಯಾರು ಯಾವ ಯಾವ ದಿಕ್ಕಿಗೆ ಹೋಗಬೇಕು, ಆ ಕಪ್ಪವನ್ನು ತರಬೇಕು, ಎಲ್ಲವನ್ನು ತಿಳಿಸಿ ತಾನು ಅನುಗ್ರಹವನ್ನು ಮಾಡ್ದ. ವೇದವ್ಯಾಸ ರೂಪದಿಂದ ನಿರ್ದೇಶ ಮಾಡಿದ, ಇಂತಿಂಥ ದಿಕ್ಕಿಗೆ ನೀವು ಹೋಗಬೇಕು, ಇಂಥವರೇ ಹೋಗಬೇಕು ಅಂತ. ಹೀಗೆಲ್ಲ ಕೃಷ್ಣ ಅಂದರೆ ವಾಸಿಷ್ಠ ಕೃಷ್ಣ ಅಂದರೆ ವೇದವ್ಯಾಸರು ಉಪದೇಶಿಸಿ ಕಳಿಸಿದ್ರು. ಅದಕ್ಕನುಗುಣವಾಗಿ ಧರ್ಮರಾಜನ ಯಜಮಾನಿಕೆಯಲ್ಲಿ ಸಮಗ್ರ ರಾಜಸೂಯ ಯಾಗ ಬಹಳ ಚೆನ್ನಾಗಿ ನಡೀತು. ಆ ರಾಜಸೂಯ ಯಾಗದಲ್ಲಿ ಅಗ್ರಪೂಜೆ ಮಾಡಬೇಕು ಅಂತ ಒಂದು ಸಂದರ್ಭ ಬಂತು. ಶ್ರೇಷ್ಠವಾದ ಪೂಜೆ ಅದು, ಅಗ್ರಪೂಜೆ. ಅದು ದೊಡ್ಡ ವ್ಯಕ್ತಿಗಳಿಗೆ ಮಾಡಬೇಕು. ಅದು ಯಾರು? ಆ ರಾಜಸೂಯ ಯಾಗದಲ್ಲಿ ಅಗ್ರಪೂಜೆಯನ್ನು ಮಾಡಿಸ್ಕೊಳ್ಳಿಕ್ಕೆ ಯೋಗ್ಯತೆ ಇರೋದು ಯಾರಿಗೆ ಅಂತ ಅದು ದೊಡ್ಡ ಗೊಂದಲ.
ಭೀಷ್ಮಾಚಾರ್ಯರಿಗ, ದ್ರೋಣಾಚಾರ್ಯರಿಗ, ಯಾರಿಗೆ ಮಾಡಬೇಕು? ಕೊನೆಗೆ ಒಮ್ಮತದಿಂದ ಬಂದ ವಿಷಯ ಏನು? ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಬೇಕು. ಭೀಷ್ಮಾಚಾರ್ಯರೇ ತಾವು ಪ್ರತಿಪಾದಿಸ್ತಾರೆ, ನಿಜವಾದ ಯೋಗ್ಯತೆ ಅಗ್ರಪೂಜೆಯನ್ನು ಸ್ವೀಕಾರ ಮಾಡಲಿಕ್ಕೆ ಅಂತ ಆದರೆ ಅದು ಕೃಷ್ಣನಿಗೆ ಮಾತ್ರ, ಹೊರತು ನಾವ್ಯಾರೂ ಅಲ್ಲ ಅಂತ. ಯಾಕೆ ಕೃಷ್ಣನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಭೀಷ್ಮಾಚಾರ್ಯ ಇಂಥ ಮಾತನ್ನು ಹೇಳ್ತಾರೆ. ಕೊನೆಗೆ ಅಗ್ರಪೂಜೆ ಕೃಷ್ಣನಿಗೆ ಅದು ಸಲ್ತು ನಿಜ. ಆದರೆ ಇದರ ಮಧ್ಯದಲ್ಲಿ ದೊಡ್ಡ ವಿವಾದ, ಇವನ್ಗೆ ಯಾಕೆ ಅಗ್ರಪೂಜೆ ಅಂತ ಗಲಾಟೆ ಶುರುವಾಯಿತು. ಯಾರು? ಶಿಶುಪಾಲ. ಅವನಿಗೆ ಬಹಳ ಸಿಟ್ಟಿತ್ತು ಕೃಷ್ಣನ ಮೇಲೆ. ಆ ಸಿಟ್ಟಿನಿಂದ ಶಿಶುಪಾಲ ತಾನು ಅಗ್ರಪೂಜೆ ಕೃಷ್ಣನಿಗೆ ಯಾಕೆ, ಇಂಥ ಗೋಪಾಲಕನಿಗೆ ಇಂಥ ಸ್ಥಾನಮಾನ ಯಾಕೆ ಕೊಡ್ತೀರಿ, ಇವನೊಬ್ಬ ಕಪಟಿ, ಹಾಗೆ ಹೀಗೆ ಎಷ್ಟು ಬೈದ ಶಿಶುಪಾಲ ಕೃಷ್ಣನಿಗೆ. ತಡ್ಕೊಂಡಿದ್ದ, ಕೊನೆಗೆ ಪ್ರಯೋಗವನ್ನು ಮಾಡೇ ಬಿಟ್ಟ. ತನ್ನ ಚಕ್ರದಿಂದ ಆ ಶಿಶುಪಾಲನ ವಧೆಯನ್ನು ಮಾಡ್ದ ಕೃಷ್ಣ. ಆಗ ನೋಡ್ತಾರೆ, ಆ ಶಿಶುಪಾಲನ ಒಳಗಡೆ ಇದ್ದ ಒಳ್ಳೆಯ ವ್ಯಕ್ತಿ ಜಯ. ಅದೆಲ್ಲ ಭಗವಂತನ ಶಾಪ ಜಯ ವಿಜಯರಿಗೆ, ಹಾಗಾಗಿ ಇಂತಿಂಥ ಜನ್ಮವನ್ನು ಪಡೆದಿದ್ರು. ಅಲ್ಲಿ ಜಯ ತಾನು ಶಾಪದಿಂದಾಗಿ ಏನು ಇಲ್ಲಿ ಒಳಗಡೆ ಇದ್ದ ದ್ವಾರಪಾಲಕನಾದಂತಹ ಜಯ, ಅವನಿಗೆ ಉದ್ಧಾರ ಆಯಿತು. ಯಾವಾಗ ಕೃಷ್ಣ ಸಂಹಾರ ಮಾಡಿದ್ನೋ ಆಗ. ನಮಗೆ ಗೊತ್ತೇ ಇದೆ ಜಯ ವಿಜಯರಿಗೆ ಯಾಕೆ ಶಾಪ ಬಂತು, ಯಾರು ಕೊಟ್ಟರು, ಏನು ಎಲ್ಲ ನಮಗೆ ಘಟನೆ ಗೊತ್ತೇ ಇದೆ. ಅಂತೂ ಅಸುರನ ಜೊತೆಗೆ ಇಷ್ಟು ಹೊತ್ತು ಆ ದೇಹದಲ್ಲಿ ನೆಲೆಸಿದ್ನಲ್ಲ ಜಯ, ಸಾಕು, ಈ ದೈತ್ಯನ ಸಂಘ ಇವನಿಗೆ ಸಾಕು ಅಂತ ಹೇಳಿ ಕೃಷ್ಣ ಶಿಶುಪಾಲನ ವಧೆಯನ್ನು ಮಾಡಿದಾಗ ಆ ಒಂದೇ ದೇಹದಲ್ಲಿ ಇದ್ದ ಆ ದೈತ್ಯನ ಜೊತೆಗೇನಿದ್ದಲ್ಲ ಜಯ, ಅವನು ಬಿಡುಗಡೆ ಹೊಂದಿದ. ಸಾಕಪ್ಪ, ಈ ದೈತ್ಯರ ಜೊತೆಗೆ ಇರೋದು ಬೇಡ ಅಂತ ಅವನಿಗೆ ಅರ್ಥ ಆಯಿತು. ಯಾಕೆಂದ್ರೆ ಅಷ್ಟು ಕೆಟ್ಟ ಸ್ವಭಾವ ಆ ದೈತ್ಯರದು, ಅವ್ರ ಜೊತೆಗಿದ್ದವನು ಯಾರನ್ನೂ ಸುಖವಾಗಿ ಇರ್ಲಿಕ್ಕೆ ಬಿಡಲ್ಲ ಅಂಥ ಕಷ್ಟವನ್ನು ಅನುಭವಿಸಿದ ಜಯ ತಾನು ಆ ಶಾಪದಿಂದ ಮುಕ್ತಿಯನ್ನು ಪಡೆದ. ಇಂಥ ಘಟನೆಯನ್ನು ವರ್ಣಿಸಲಿಕ್ಕೆ ಈ Yamaka Bharatದ ಪದ್ಯ ಬಂದಿದೆ. ಇದೆಲ್ಲ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅವತ್ತಿನ ದಿವಸ ಕ್ಷತ್ರಿಯರ ಮಧ್ಯಕ್ಕೆ ಅಗ್ರಪೂಜೆಯನ್ನು ಕೃಷ್ಣ ತಾನು ಸ್ವೀಕಾರ ಮಾಡಿದ್ನಲ್ಲ, ವಸ್ತುತಃ ಇದರ ಅಪೇಕ್ಷೆ ಅವನಿಗೇನು ಇರಲಿಲ್ಲ. ಯಾಕಂದ್ರೆ ಅವನಿಗೆ ದೇವತೆಗಳೇ ಸನ್ಮಾನ ಮಾಡ್ತಾರೆ ದೇವತಾ ಸಭೆಗಳಲ್ಲಿ. ಯಾವತ್ತೂ ಅಗ್ರಪೂಜೆ ಅವನಿಗೇನೆ. ಜಗತ್ತಿನಲ್ಲಿ ಒಂದು ಅಗ್ರಪೂಜೆ ಅಂತಿದ್ರೆ ಅದು ದೇವರಿಗೆ ಮಾತ್ರ ಸಲ್ಲಬೇಕು, ಇನ್ಯಾರಿಗೂ ಸಲ್ಲೋ ಹಾಗಿಲ್ಲ. ಯಾಕಂದ್ರೆ ಅಗ್ರನಿಗೆ ಪೂಜೆ, ಅಗ್ರಪೂಜೆ ಅನ್ನೋ ಶಬ್ದದಲ್ಲಿ ಬಹಳ ಸ್ವಾರಸ್ಯ ಇದೆ. ನಾವೇನು ಅನ್ಕೊಂತೀವಿ, ಅಗ್ರಪೂಜೆ ಅಂದರೆ ದೊಡ್ಡವ್ರಿಗೆ ಮಾಡುವಂಥ ಪೂಜೆ. ಅಗ್ರ ಅಗ್ರ ಅಂದರೆ ಅಗ್ರಸ್ಥಾನದಲ್ಲಿ, ಮೇಲಿನ ಸ್ಥಾನದಲ್ಲಿ ಇರೋರಿಗೆ ಮಾಡುವಂಥ ಪೂಜೆ. ಮೇಲಿನ ಸ್ಥಾನದಲ್ಲಿ ಯಾರು? ನಾವು ಹರಿಸರ್ವೋತ್ತಮ ಅಂತ ಹೇಳ್ತೀವಲ್ಲ, ಸರ್ವೋತ್ತಮನಾದವನೇ ಅಗ್ರ. ಅದು ಯಾರು? ಅದು ಕೃಷ್ಣ. ಆ ಕೃಷ್ಣನ ಪೂಜೆ ಅಂತ ಇದು ಅಗ್ರಪೂಜೆ ಅನ್ನೋದರ ಹಿನ್ನೆಲೆ. ಇದಕ್ಕಿಂತಲೂ ಇನ್ನೊಂದು ಸರಸವಾದ ಅರ್ಥವನ್ನ ಈ ಅಗ್ರಪೂಜೆ ಅನ್ನೋ ಶಬ್ದಕ್ಕೆ ನಾವು ತಿಳ್ಕೊಳ್ಬಹುದು. ಅದೇನು ಅಂದ್ರೆ, ಇದಮೇಕ ಏವ ಅಗ್ರ ಆಸೀತ್, ಇದಮೇಕಮೇವ ಅಗ್ರ ಆಸೀತ್ ಅಂತ ವೇದದಲ್ಲಿ ಮಾತುಗಳನ್ನ ಕೇಳ್ತೀವಿ.
ಅಸದ್ವಾ ಇದಂ ಅಗ್ರ ಏಕ ಆಸೀತ್. ಎಲ್ಲ ಸೃಷ್ಟಿಗಿಂತ ಮೊದಲು ಪ್ರಳಯ ಕಾಲದಲ್ಲಿ ಇದ್ದದ್ದು ಇದು ಒಂದೇ ಅಂತ. ಅಗ್ರ ಅಂದರೆ ಸೃಷ್ಟಿಗಿಂತ ಮುಂಚಿನ ಕಾಲದಲ್ಲಿ, ಅಂದರೆ ಪ್ರಳಯ ಕಾಲದಲ್ಲಿ ಇದ್ದದ್ದು ಒಂದೇ ಅಂತ ಕೇಳ್ತೀವಿ. ಹಾಗಾದ್ರೆ ಅಗ್ರಕಾಲದಲ್ಲಿ ಇರೋದು ಅಂತ ಅರ್ಥ. ಮೊಟ್ಟ ಮೊದಲಿಗೆ ಯಾರೂ ಇಲ್ಲದೆ ಇದ್ದಾಗ ಸೃಷ್ಟಿ ಚಕ್ರ ಇಲ್ಲವೇ ಇಲ್ಲ ಅಲ್ಲಿ. ಬ್ರಹ್ಮದೇವರು ಸೃಷ್ಟಿ ಮಾಡಲಿಲ್ಲ, ಬ್ರಹ್ಮದೇವರು ಇಲ್ಲ, ಯಾರೂ ಇಲ್ಲ, ಲಕ್ಷ್ಮೀ ಜೊತೆಗೆ ತಾನೊಬ್ಬನೇ ಇದ್ದಾನೆ. ಅಂಥ ಪರಮಾತ್ಮ ಅಗ್ರಕಾಲದಲ್ಲಿ ಇದ್ನಲ್ಲ, ಅವನಿಗೆ ಸಲ್ಲಬೇಕಾದ ಪೂಜೆ. ಪ್ರಳಯ ಕಾಲದಲ್ಲಿ ಯಾರಿದ್ರು ಆ ರೀತಿ ಭಗವಂತನ ತರಹ? ಎಲ್ಲ ಅವನ ಉದರದೊಳಗಡೆ ಸುಪ್ತರಾಗಿದ್ರು, ಮಲ್ಕೊಂಡ್ಬಿಟ್ಟಿದ್ರೆಲ್ಲರು. ಎಚ್ಚರದಿಂದ ಆ ಪ್ರಳಯ ಕಾಲದ ಸಮುದ್ರದಲ್ಲಿ ನಿರ್ಭೀತಿಯಿಂದ ಸ್ವತಂತ್ರನಾದ ಸರ್ವಶಕ್ತನಾದ ವ್ಯಕ್ತಿ ಒಬ್ಬ ಇದ್ದ ಅಂದರೆ ಅದು ಕೃಷ್ಣ ಮಾತ್ರ. ಪ್ರಳಯ ಕಾಲದಲ್ಲೂ ಕೂಡ ಬಾಲರೂಪಿಯಾಗಿ ತಾನು ಆಲದ ಎಲೆ ಏನಿದೆ ಅದರ ಮೇಲೆ ಪವಡಿಸಿರ್ತಾನೆ ಅಂತ ಕೇಳ್ತೀವಿ. ಅಂಥ ಬಾಲರೂಪಿ ಕೃಷ್ಣ ತಾನು ಅಗ್ರಕಾಲದಲ್ಲಿ ಸೃಷ್ಟಿಗಿಂತ ಎಲ್ಲದಕ್ಕಿಂತಲೂ ಮೊದಲು ಇದ್ದವನಾದ್ರಿಂದ ಅವನಿಗೆ, ಅಗ್ರನಿಗೆ ಪೂಜೆ ಸಲ್ಲಬೇಕು ಅಂತ. ಇಷ್ಟು ವಿಷಯಗಳನ್ನು ಒಳಗೊಂಡಿರೋದ್ರಿಂದ ನಮಗೇನು ಗೊತ್ತಾಯಿತು ಅಂದರೆ, ಓ, ಅಗ್ರಪೂಜೆ ಅಂದರೆ ಸಾಮಾನ್ಯವಾದ ಶ್ರೇಷ್ಠತೆ ಅಲ್ಲ, ಪ್ರಳಯ ಕಾಲದಿರೋನು ಪೂಜೆ ಮಾಡಿ ಅಂತ ಅರ್ಥ. ಅದ್ಯಾರು ದೇವರೇ ಆಗ್ಬೇಕು, ಕೃಷ್ಣನೇ. ಇಷ್ಟೆಲ್ಲ ಗೊತ್ತಿತ್ತು ವಿಷಯ ಭೀಷ್ಮಾಚಾರ್ಯರಿಗೆ, ಇತರರಿಗೂ ಕೂಡ. ಹಾಗಾಗಿ ಕೃಷ್ಣನಿಗೆ ಅಗ್ರಪೂಜೆ ಅಂದಾಗ ಬಹಳ ಸಂತೋಷ ಎಲ್ರಿಗೂ ಕೂಡ ಆಗಿದ್ದು. ಈ ಘಟನೆಯನ್ನ ಇಲ್ಲಿ ವಿಸ್ತಾರ ಮಾಡುತ್ತಾ, ಕೃಷ್ಣನಿಗೆ ಈ ಕ್ಷತ್ರಿಯರ ಮಧ್ಯೆ ಆಗೋ ಪೂಜೆ ಯಾವ ಲೆಕ್ಕ? ದೇವತಾ ಸಭೆಗಳಲ್ಲಿ ಲಕ್ಷ್ಮೀದೇವಿನೇ ಪೂಜೆ ಮಾಡ್ತಾ ಇದ್ದಾಳೆ, ಇನ್ನು ಯಾರು ಬೇಕು? ಹಾಗಾಗಿ ಈ ಅಗ್ರಪೂಜೆ ಅವನಿಗೆ ಅನಾವಶ್ಯಕ ಆಗಿದ್ದರೂ ಎಲ್ಲರಿಗೂ ತನ್ನ ಸರ್ವೋತ್ತಮತ್ವ ತೋರಿಸ್ಬೇಕಾಗಿದೆ. ಆ ದೃಷ್ಟಿಯಿಂದಲೂ ಭಗವಂತ ತಾನು ಅಗ್ರಪೂಜೆಯನ್ನು ಸ್ವೀಕಾರ ಮಾಡಿದ ಅಂತ ಇಷ್ಟು ಘಟನೆಯನ್ನು ನಾವು ಈ ಶ್ಲೋಕದಿಂದ ತಿಳಿಬೇಕು. ಇನ್ನು ಈ ಶ್ಲೋಕದಲ್ಲಿ ಬರುವಂಥ ಸ್ವಾರಸ್ಯ, ಸರುದ್ರ ಶಕ್ರತುರಾಜಂ ಕ್ರತುರಾಜಂ ಅಂತ, ಕ್ರತುರಾಜಂ ತುರಾಜಂ ತುರಾಜಂ ಅಂತ ಹೇಳಿ ಆ ಎರಡು ಬಾರಿ ಆ ಶಬ್ದವನ್ನ ಕೇಳ್ತೀವಿ. ಅಷ್ಟೇ ಅಲ್ಲ, ತೇನಾವಾಪಿ ನಾವಾಪಿ ಅಂತ ಹೇಳಿ ಈ ಶಬ್ದವನ್ನು ಎರಡು ಬಾರಿ ಕೇಳ್ತೀವಿ. ಹಾಗಾದ್ರೆ ಈ ಪದಗಳನ್ನು ಎರಡು ಬಾರಿ ಬಳಸಿದಾರಲ್ಲ, ಇದಕ್ಕೇನರ್ಥ, ಇದರ ಸ್ವಾರಸ್ಯ ಏನು ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಅಥ ಅಮರೇಟ್, ಅಮರೇಟ್ ಅಂತ ದೇವರಿಗೆ ಹೆಸರು, ರೇಟ್ ಅಂತ ಹೇಳ್ತೀವಲ್ಲ, ಬೆಲೆ ಅಂತ. ಅಮರೇಟ್ ಅಂದ್ರೆ ಈ ಅಮರ ಅಂದ್ರೆ ದೇವತೆಗಳು. ಆ ದೇವತೆಗಳು ಯಾರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೋ ದೇವತಾವಂದ್ಯನಾದ ಆ ಸಾರ್ವಭೌಮ ಕೃಷ್ಣನಿಗೆ ಅಮರೇಟ್ ಅಂತ ಹೇಳ್ತಾರೆ. ಅಮರರಿಗೆಲ್ಲ ರಾಜನಂತೆ ಅವನು.
ಅಮರೇಟ್. ಅವನೇನು ಮಾಡ್ದ? ಪಾರ್ಥರನ್ನ, ಅಂದರೆ ಪಾರ್ಥ ಅಂದರೆ ಪಾಂಡವರೆಲ್ಲರನ್ನ ಸರುದ್ರ ಶಕ್ರತುರ ಅಜಂ ಅಂತ, ಅಂದರೆ ರುದ್ರದೇವರು, ಶಕ್ರ ಅಂದರೆ ಇಂದ್ರದೇವರು, ತುರ ಅಂದರೆ ವಾಯುದೇವರು, ಅಜ ಅಂದರೆ ಬ್ರಹ್ಮದೇವರು, ಇವರೆಲ್ಲರನ್ನೂ ಕೂಡ ಆ ರಾಜಸೂಯ ಯಾಗದಲ್ಲಿ ಆಹ್ವಾನ ಮಾಡಿ ಆ ಪಾಂಡವರ ಕೈಲಿ ಎಲ್ಲರಿಗೂ ಯಾವ ಯಾವ ಆಹುತಿಯನ್ನು ನೀಡಬೇಕೋ ಅಂಥ ಎಲ್ಲ ಆಹುತಿಗಳನ್ನು ಕೃಷ್ಣನೇ ಅವರಿಗೆ ಸಿಗುವ ಹಾಗೆ ಮಾಡಿದ್ದಾನೆ. ಪ್ರಾಪಯತ್ ಅಂತ ಹೇಳ್ತಾರೆ. ಬರೀ ರಾಜಸೂಯ ಯಾಗ ಅಷ್ಟೇ ಅಲ್ಲ, ಅದರ ಜೊತೆಗೆ ಅಶ್ವಮೇಧ ಇದರೆಲ್ಲ ಅನುಷ್ಠಾನ ಮಾಡೋ ಥರ ಆ ಭಗವಂತ ಅನುಗ್ರಹ ಮಾಡ್ದ. ಕೂತ ಪಾಂಡವರೇನು ಸಾಮಾನ್ಯರಲ್ಲ. ಇಂದ್ರನ ಅಂಶ ಅರ್ಜುನ, ಮುಖ್ಯಪ್ರಾಣನ ಅಂಶ ಭೀಮ, ಅಶ್ವಿನಿ ದೇವತೆಗಳ ಅಂಶ ನಕುಲ ಸಹದೇವ, ಯಮನ ಅಂಶ ಧರ್ಮರಾಜ ಯುಧಿಷ್ಠಿರ. ಹೀಗೆ ಆ ದೇವತೆಗಳು ಯಾಗದಲ್ಲಿ ಹೋಮದಲ್ಲಿ ಇನ್ನೊಂದು ರೂಪದಲ್ಲಿ ಬಂದು ಆಹುತಿಯನ್ನು ಸ್ವೀಕಾರ ಮಾಡಿದರು. ಇನ್ನೊಂದು ರೂಪದಲ್ಲಿ ತಾವೇ ಕೂತು ಯಾಗದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಎಂಥ ಸೊಗಸು, ತಾವೇ ತಮಗೆ ಆಹುತಿಯನ್ನು ಕೊಟ್ಕೊಂಡ ಹಾಗೆ ದಕ್ಕ. ಇಷ್ಟನ್ನು ಮಾಡ್ತಾ ಇದ್ದಾಗ ತೇನ ಪೂಜಾ ಅವಾಪಿ, ಅವಾಪಿ ಅಂದರೆ ಹೊಂದೋದು. ಆ ಕೃಷ್ಣ ಯಾಗದ ಸಂದರ್ಭದಲ್ಲಿ ಅಗ್ರಪೂಜೆಯನ್ನು ತಾನು ಪಡೆದ ಅಂತ ವರ್ಣನೆಯನ್ನು ಮಾಡಿ ಕೊನೆಗೆ ತನ್ನ ಭೃತ್ಯ ಜಯ ಏನಿತ ದ್ವಾರಪಾಲಕ, ಅವನಿಗೆ ಈ ಸಂಸಾರದಿಂದ ಮೋಚನೆಯನ್ನು ತಾನು ಮಾಡಿಸಿದ. ಸಂಸಾರದಿಂದ ಮೋಚನೆ ಅಂದರೆ ಅದು ದುಷ್ಟಯೋನಿಗೆ ಸೇರಿದ್ದ. ಅವನು ಆ ದೈತ್ಯನ ಜೊತೆಗಿರಬೇಕಾಗಿ ಬಂತು ಆ ಶಿಶುಪಾಲನ ದೇಹದಲ್ಲಿ. ಅಂಥ ಜಯನಿಗೆ ವಿಶಿಷ್ಟವಾದ ಅನುಗ್ರಹವನ್ನು ಆ ಕೃಷ್ಣ ಪರಮಾತ್ಮ ಮಾಡಿದ್ದಾನೆ. ನಾವಾ ಚೈದ್ಯೋಪಿ ಛಿನ್ನಃ ಅಂತ. ವಸ್ತುತಃ ಭಗವಂತ ನಾವಾ ಅಂದರೆ ನೌಕೆ, ದೋಣಿ ಥರ ಭಗವಂತ ಎಲ್ಲರನ್ನೂ ಉದ್ಧಾರ ಮಾಡಲಿಕ್ಕೆ ಶಕ್ತ. ಅಂಥ ಪರಮಾತ್ಮ ಆ ಶಿಶುಪಾಲನ ದೇಹದಲ್ಲಿರುವಂಥ ಜಯನಿಗೆ ಅನುಗ್ರಹ ಮಾಡಿದ. ಚೈತ್ಯೋಪಿ ಛಿನ್ನಃ ಅಂದರೆ ಚೈತ್ಯ ಅಂದರೆ ಚೇದಿ ದೇಶದ ರಾಜ ಶಿಶುಪಾಲ, ಅವನ ಸಂಹಾರವನ್ನು ಕೃಷ್ಣ ಮಾಡಿದ್ದನ್ನೇ ಇಲ್ಲಿ ನೆನಪಿಸ್ಕೊಂಡು ತಂ ರಾಜಸೂಯ ಸಹಿತಂ ಪರಮಾಶ್ವಮೇಧ ಯಜ್ಞಂ ಅಂತ ತಾತ್ಪರ್ಯ ನಿರ್ಣಯದಲ್ಲಿ ವಿವರಣೆ ಮಾಡಿದಂತೆ ಪಾಂಡವರು ಬರೀ ರಾಜಸೂಯ ಯಾಗ ಅಲ್ಲ, ಅದರ ಜೊತೆಗೆ ಅಶ್ವಮೇಧ ಯಾಗವನ್ನು ಆಚರಿಸಿದ್ದಾರೆ. ಶಿಶುಪಾಲನಾಗಿ ಆ ದ್ವಾರಪಾಲಕ ಜಯ ತಾನು ಜನಿಸಿದ್ದ. ದೇಹದಲ್ಲಿ ಅಸುರನ ಆವೇಶ ಇತ್ತು, ಅದನ್ನು ಬಿಡುಗಡೆ ಮಾಡಿಸಿದ ಕೃಷ್ಣ. ಸಮಾಶ್ರಿತಶ್ಚ ಜೋಸುರೋ ಮಹಾತಮಃ ಪ್ರಪೇದಿವಾನ್. ಆ ಶಿಶುಪಾಲನ ದೇಹದಲ್ಲಿದ್ದ ಆ ದೈತ್ಯ ಸೀದಾ ಅಂಧಂತಮಸ್ಸಿಗೆ ಹೋದ ಅಂತ ಕೇಳ್ತೀವಿ. ಇಷ್ಟು ಮೇಲ್ನೋಟಕ್ಕೆ ನಾವು ಈ ಶ್ಲೋಕದ ತಾತ್ಪರ್ಯವನ್ನು ಗಮನಿಸ್ತಾ ನರಹರಿ ತೀರ್ಥರ ಟೀಕೆಗೆ ಹೋಗೋಣ. ಪ್ರಾಪಯಾಮಾಸ ದೇವೇಶಃ ಕ್ರತುರಾಜಂ ಪೃಥಾ ಸುತಾನ್ ಅಜೇರ ಶಿವಶಕ್ರಾದ್ಯ ಯತ್ರೇಜ್ಯ ಪರಿತೋ ಹರಿಂ.
ಭಗವಂತನ ಸುತ್ತಲೂ ಇವರನ್ನೂ ಅರ್ಚನೆ ಮಾಡೋದು ಕರ್ತವ್ಯ. ಯಾರ್ಯಾರು? ಅಜ ಬ್ರಹ್ಮದೇವರು, ಈರ ಅಂದರೆ ಪ್ರಾಣದೇವರು, ಈರ ಅಂತ ಮುಖ್ಯ ಪ್ರಾಣನಿಗೆ ಹೆಸರು, ಒಂದು ಅಪೂರ್ವವಾದ ಹೆಸರು. ಇನ್ನು ಶಿವ, ಶಕ್ರ, ಇಂದ್ರ ಮೊದಲಾದವರೆಲ್ಲ ಅಗ್ರಪೂಜಾ ಮುನೈವಾಪ್ತ ಪ್ರತಿಪಕ್ಷೋತ್ರ ಚೇದಿಪ. ಅಗ್ರಪೂಜೆ ಪಡ್ಕೊಂಡ ಕೃಷ್ಣ, ಅವನಿಗೆ ಪ್ರತಿಪಕ್ಷಿಯಾಗಿ ಈ ಚೇದಿಪ, ಚೇದಿ ದೇಶದ ರಾಜ ಶಿಶುಪಾಲ ನಿಂತಿದ್ದ. ಕೊನೆಗೆ ಅವನನ್ನು ಕೊಂದು ಸಂಹಾರ ಮಾಡಿ ತಾನು ಸೀದಾ ಅವನಿಗೆ ತಮಸ್ಸನ್ನ ಅನುಗ್ರಹಿಸಿದ. ದೈತ್ಯರಿಗೆ ತಮೋ ಅನುಗ್ರಹವೇ ಮುಖ್ಯ. ಅವ್ರಿಗೆ ಸ್ವರ್ಗ ಕೊಟ್ಟರೆ ಅವ್ರಿಗೆ ಇಷ್ಟ ಆಗಲ್ಲ, ಮೋಕ್ಷ ಕೊಟ್ಟರೂ ಇಷ್ಟ ಆಗಲ್ಲ. ಅವರಿಗೆ ತಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಎಲ್ಲಿ ಹಾಕಬೇಕು ಅಲ್ಲಿ ಹಾಕಿದರೆ ಇಷ್ಟ, ಅದನ್ನು ಹಾಗೆ ಮಾಡ್ದ. ತಸ್ಯ ಸಂಸರ್ಗದೋಷೇಣ ಸ್ವಭೃತ್ಯೆ ಕುಸೃತಿಂಗತೆ ತತ್ತಾರಣಾಯನಾವ. ತಸ್ಯ ಸಂಸರ್ಗದೋಷೇಣ, ಈ ರೀತಿಯ ದುಷ್ಟ ಸಂಸರ್ಗ ಇದ್ದಾಗ, ಆ ದೇಹದಲ್ಲಿ ಅಸುರ ಜೊತೆಗಿದ್ದಾಗ ಬಹಳ ಕಷ್ಟಪಟ್ಟಂತಹ ಜಯನನ್ನ ಆ ಪರಮಾತ್ಮ ಉದ್ಧಾರ ಮಾಡಿದ ಅಂತ ಇಷ್ಟು. ಇದರ ಜೊತೆಗೆ ಈ ಸಶಕ್ರ ಅಂಥೇಳಿ ರುದ್ರ, ಶಕ್ರ, ತುರ, ಅಜ ಅಂತೆಲ್ಲ ಶಬ್ದಗಳು ಬಂತು. ಅಲ್ಲಿ ತುರ ಅನ್ನೋ ಶಬ್ದಕ್ಕೆ ಒಂದು ಅರ್ಥ ಹೇಳಿದರು. ವಾಯುದೇವರು ಅಂತ ತುರ ಅನ್ನೋ ಶಬ್ದಕ್ಕೆ ಅರ್ಥ. ಹೇಗರ್ಥ ವಾಯುದೇವರು ಅಂತ? ತ್ವರಂತೆ ಭಗವತ್ ಸೇವಾಯಾಮ್ ಇತಿ ತುರಹ. ಯಾರು ದೇವರ ಸೇವೆಯಲ್ಲಿ ತ್ವರ ಗಡಿಬಿಡಿ ಮಾಡ್ತಾರೋ ಅವರು. ಗಡಿಬಿಡಿ ಮಾಡೋದು ಅಂದರೆ ನಾವು ಮಾಡುವಂಥ ಗಡಿಬಿಡಿ ಅಲ್ಲ, ದೇವರ ಪೂಜಾ ಸಮಯದಲ್ಲಿ ಬೇಗ ಬೇಗ ಆಗಬೇಕು ಅಂತ ಆ ಥರ ಅಲ್ಲ. ಉತ್ಸಾಹ, ದೇವರು ದೇವರ ಪೂಜೆ ಅಂದರೆ ಅತಿ ಉತ್ಸಾಹ, ಬೇಗ ಜರುಗ್ತಾರೆ ಅಂತ ತ್ವರ, ಬಹಳ ವೇಗ, ಬಹಳ ಉತ್ಸಾಹ ಹೊಂದಿರುವಂಥ ವಾಯುದೇವರಿಗೆ ತುರ ಅಂತ ಕರೀತಾರೆ. ಇನ್ನು ತೀರ್ಣಾಜರಾಮ್, ಮುಪ್ಪುತನ ಎಲ್ಲವನ್ನು ಗೆದ್ದಿರೋರು. ಆದ್ದರಿಂದ ತುರ ಅಂದರೆ ಎಲ್ಲವನ್ನು ತೀರ್ಣ ದಾಟಿದವರು, ಅವರನ್ನು ತುರ ಅಂತ ಕರೀತಾರೆ. ಅದು ದೇವತೆಗಳು ಕೂಡ ಆಗಬಹುದು. ಅಂತೂ ರುದ್ರದೇವರು ಇಂದ್ರದೇವರೆಂದು ಹಿಡಿದ ಸಕಲ ದೇವತೆಗಳಿಗಿಂತ ಶ್ರೇಷ್ಠನಾಗಿ ಅವರಿಂದ ಪೂಜ್ಯನಾದವನು ಆ ಪರಮಾತ್ಮ ಅಂತ ತಿಳಿಬೇಕು. ಇದಾಗಿ ಅಮರೇಟ್ ಅನ್ನೋ ಶಬ್ದ ಏನಿದೆ ಅದಕ್ಕೆ ಅಮರರಿಗೆಲ್ಲ ರಾಜನಾದಂತಹ ಕೃಷ್ಣ ಅಂತ ಹೇಳಿ ವಿವರಣೆಯನ್ನ ಮಾಡಿ ಮುಂದಕ್ಕೆ ಇನ್ನೊಂದು ಅಂಶವನ್ನು ಟಿಪ್ಪಣಿಗಳಲ್ಲಿ ತಿಳಿಸಿದ್ದಾರೆ. ಏನ್ ತಿಳಿಸಿದ್ರು? ಮಮೈವ ವದ್ಯೋ ಭವತಂ ತ್ರಿಜನ್ಮಸೂ ಅಂತ. ಮಮೈವ ವಧ್ಯೌ, ನೀವೆಲ್ಲ ನನ್ನಿಂದಲೇ ವಧ್ಯರಾಗ್ತೀರಿ, ನಾನೇ ನಿಮ್ಮನ್ನು ಸಂಹಾರ ಮಾಡ್ತೀನಿ ಅಂಥೇಳಿ ತಾನೇ ಕೊಟ್ಟ ವರದಂತೆ ತಾನು ಇಲ್ಲಿ ಸಂಹಾರವನ್ನ ಮಾಡಿದ. ಅಲ್ಲಿ ವ್ಯಾಕರಣದ ಒಂದು ವಿಚಾರವನ್ನು ಹೇಳ್ತಾರೆ. ಅವಾಪಿ ಅಂತ ಹೇಳಿದ್ದಾರೆ. ಅವಾಪಿ ಅಂತ ಯಾಕೆ ಹೇಳಿದ್ರು ಅಂತಂದ್ರೆ ಅದು ಅತಿಶಯ ಅಂತೆ. ಅಂದರೆ ಈ ಅಂಧನ್ ತಮಸ್ಸಿಗೆ ಹಾಕಿದಾಗಲೂ ತುಂಬ ದುಃಖ ಆಯ್ತಂತೆ, ಸುಮ್ಮನೆ ದುಃಖ ಅಲ್ಲ, ಬಹಳ ದುಃಖವನ್ನು ಅನುಭವಿಸಿದ ಅಂತ ಸ್ವಲ್ಪ ಅದನ್ನು ದೀರ್ಘ ಎಳೆದು ಹೇಳ್ತಾರೆ ಕೆಲವು ಸಲ ಶಬ್ದವನ್ನು. ಆ ರೀತಿಯಲ್ಲಿ ಅವಾಪಿ ಅಂತ ಶಬ್ದವನ್ನು ಬಳಸಿದ್ದಾರೆ. ಅಂತೂ ಕೆಲವು ಸಲ ನಾವು ಜೊತೆಗೆ ಇದ್ದಾಗ ದುಷ್ಟರ ಜೊತೆಗೆ ಅವರ ಸಂಪರ್ಕದಿಂದ ಏನು ಅನುಭವಿಸಬೇಕೋ ಅದನ್ನೆಲ್ಲ ಅನುಭವಿಸ್ತಾರೆ. ಅದರಲ್ಲೂ ದೈತ್ಯ ಸಂಸರ್ಗ ದೋಷ ಇತ್ತು.
ತನ್ನ ದ್ವಾರಪಾಲಕ ಜಯ, ಆದರೆ ದೈತ್ಯನ ಜೊತೆಗೆ ಸಂಪರ್ಕ ಮಾಡ್ದ, ಅದನ್ನು ಕೆಟ್ಟ ಸ್ಥಿತಿಯನ್ನು ಪಡೆದಿದ್ದ. ಅದನ್ನು ದಾಟಿಸ್ಲಿಕ್ಕೆ ನೌಕೆ ತಾನೇ ಆದ, ದೋಣಿ ಥರ ತಾನೇ ನಿಂತು ಆ ಕಷ್ಟವನ್ನು ತನ್ನ ದ್ವಾರಪಾಲಕನಿಗೆ ಪರಿಹಾರ ಮಾಡಿ ಹೊರಟ ಅಂತ. ಹೀಗೆ ಕೃಷ್ಣನ ಬಗ್ಗೆ ವಿಶೇಷವಾದ ಮಹಿಮೆಯನ್ನು ತಿಳಿಸ್ತಾ ಇದೆ ಈ ಶ್ಲೋಕ. ಇದಾಗೆ ಮಹಾಭಾರತ ತಾತ್ಪರ್ಯದಲ್ಲಿ ಬಂದ ಭಾಗವನ್ನು ಇಲ್ಲಿ ವಿವರಿಸ್ತಾರೆ. ತಥೋ ಯಜ್ಞ ಪ್ರವವೃತೆ ಕೃಷ್ಣದ್ವೈಪಾಯನೇರಿತಃ. ವೇದವ್ಯಾಸರು ಬಂದು ಹೇಳಿದ್ರಿಂದ ಅನೇಕ ಋತ್ವಿಜರು, ಪುರೋಹಿತರುಗಳು, ಎಲ್ಲ ವಿದ್ಯೆಯಲ್ಲಿ ಪಾರಂಗತರು ಬಂದು ಅಲ್ಲಿ ಯಾಗವನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಈ ಕಡೆ ಹೊಟ್ಟೆ ಉರಿ ಶುರುವಾಯಿತು, ಅಗ್ರಪೂಜೆ ಕೃಷ್ಣನಿಗಂತೆ. ಆಗ ಚೇದಿರಾಜ ಹೊಟ್ಟೆ ಉರ್ಕೊಂಡು ಬಂದು ಯುದ್ಧ ಮಾಡಲಿಕ್ಕೆಲ್ಲ ಬಂದ್ಬಿಟ್ರು. ಆಗ ತನ್ನ ಬಾಣಗಳನ್ನು ಹಾಕಿ ಅಲ್ಲಿ ಸಂಹಾರ ಮಾಡಿ ಕೊನೆಗೆ ಅವನ ಕುತ್ತಿಗೆಯನ್ನು ತೆಗೆದು ಅಂಧನ್ ತಮಸ್ಸಿಗೆ ಕಳಿಸಿದಾನೆ ಕೃಷ್ಣ. ಜಜಃ ಪ್ರವಿಶ್ಯ ಕೇಶವಂ ಪುನಶ್ಚ ಪಾರ್ಷದೋ ಭವತ್. ಮತ್ತೆ ಕೃಷ್ಣ ಅಂದರೆ ಕೇಶವರೂಪಿಯಾದ ಕೃಷ್ಣನ ಒಳಗಡೆ ಆ ಜಯ ಸೇರ್ಕೊಂಡು ತಾನು ತನ್ನ ಸದ್ಗತಿಯನ್ನ ಹೊಂದಿದ. ಈ ಕಡೆ ಪಾಂಡವರ ಯಾಗ ನಿರ್ವಿಘ್ನವಾಗಿ ನಡೀತು ಅಂತ ಇಲ್ಲಿಯವರೆಗೆ ನಾವು ಈ Yamaka Bharatha ಈ ಶ್ಲೋಕದ ಚಿಂತನೆಯನ್ನ ಮಾಡಿದ್ವಿ. ಇಂಥ Yamaka Bharata ಶ್ಲೋಕದ ಚಿಂತನೆಯಿಂದ ನಮಗೆ ಏನು ಫಲ ಅಂತ ನಮಗೆ ಕಾತುರ. ಇಲ್ಲೇನು ಬಂತು ಸಂದರ್ಭವನ್ನು ಗಮನಿಸ್ಬೇಕು ನಾವು. ಇಲ್ಲೇನು ಬಂದಿದೆ, ರಾಜಸೂಯ ಯಾಗ, ಅಶ್ವಮೇಧ ಯಾಗ ಜೊತೆಗೆ ಸೇರಿ ಪಾಂಡವರೆಲ್ಲ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಆ ಒಂದು ಮಾಡಿದ ಸಂಕಲ್ಪಕ್ಕೆ ಪೂರ್ತಿ ಕೃಷ್ಣ ತಾನೇ ನಿಂತು ಮಾಡಿಸಿದ್ದಾನೆ. ಎಲ್ಲ ಅವನೇ ಮಾಡಿಸೋದು, ದೇವತೆಗಳಿಗಾಗಲಿ ಮನುಷ್ಯರಿಗಾಗಲಿ ಎಲ್ಲ ಕಾರ್ಯಗಳು ಅವನಿಂದಲೇ ಆಗಬೇಕು, ಇಲ್ಲಾಂದರೆ ಆಗೋದಿಲ್ಲ. ಅಷ್ಟೇ ಅಲ್ಲ, ಶಿಶುಪಾಲನನ್ನು ಕೊಂದ ಶಿಶುಪಾಲ ನಿಗ್ರಹ ಕಾರ್ಯವನ್ನು ಇಲ್ಲಿ ತೋರಿಸಿದ್ದಾರೆ. ಇನ್ನು ವಾಯುದೇವರು, ಬ್ರಹ್ಮದೇವರು ಇವರೆಲ್ಲರೂ ಕೂಡ ಆಯಾಯ ಆಹುತಿಗಳನ್ನು ಸ್ವೀಕಾರ ಮಾಡಲಿಕ್ಕೆ ಯಜ್ಞದಲ್ಲಿ ಬಂದಿದ್ದಾರೆ. ಇದೆಲ್ಲ ನೋಡಿದಾಗ ನಮಗೇನಂದರೆ ಕೃಷ್ಣ ಒಬ್ಬನ ನೆನೆಸಿದ್ರೆ ಎಲ್ಲರೂ ಬಂದು ನಮ್ಗೆ ಅನುಗ್ರಹ ಮಾಡಿ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲಿ ಈ Yamaka Bharata ಶ್ಲೋಕದ ಪಾರಾಯಣದಿಂದ ಸಕಲ ದೇವತಾನುಗ್ರಹ ಪ್ರಾಪ್ತಿ, ಅಷ್ಟೇ ಅಲ್ಲ ನಿರ್ವಿಘ್ನತಾ ಪ್ರಾಪ್ತಿ, ಎಲ್ಲ ಕೆಲಸದಲ್ಲಿ ನಮಗೆ ನಿರ್ವಿಘ್ನವಾಗಿ ನಡೆಯುವಂತೆ ಆಗುತ್ತೆ. ಅದು ಯಾವುದೇ ಕೆಲಸ ಆಗಲಿ, ದೊಡ್ಡ ರಾಜಸೂಯ ಯಾಗ ಮಾಡಬೇಕಾದ್ರೆ ಕೃಷ್ಣ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ಹೇಗೆ ಅನುಗ್ರಹಿಸಿದ್ನೋ ಹಾಗೆ ನಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ ಪರಮಾತ್ಮ ತಾನು ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಇಂಥ ವಿಶೇಷವಾದ ಶ್ಲೋಕದ ಪಾರಾಯಣ ಮಾಡಿದಾಗ ಅಗ್ರಪೂಜೆನೂ ಸರಿಯಾಗಿ ಸಲ್ಲತ್ತೆ ಅಂತ. ನಮ್ಮಲ್ಲಿರೋ ದೇವರಿಗೆ ಅಗ್ರಪೂಜೆ ಸಲ್ಲತ್ತೆ. ಈಗ ಒಳ್ಳೆ ಯೋಗ್ಯತೆ ಇರುತ್ತೆ, ಯಾಕೋ ಜೀವನದಲ್ಲಿ ಮರ್ಯಾದೆನೇ ಕೊಡ್ತಾ ಇರಲ್ಲ ಯಾರಿಗೂ. ಅವರು ಒಳ್ಳೆ ಯೋಗ್ಯತೆ ಇರುತ್ತೆ, ಮರ್ಯಾದೆ ಮಾತ್ರ ಕಡಿಮೆ. ಬೇರೆಯವ್ರು ಯಾರೋ ಅಯೋಗ್ಯರಿಗೆ ಮರ್ಯಾದೆ ಜಾಸ್ತಿ. ಲೋಕದಲ್ಲಿ ಹೀಗೆಲ್ಲ ನಡೆಯುತ್ತೆ. ಆದರೆ ಯೋಗ್ಯರಿಗೆ ಮರ್ಯಾದೆ ಸಿಗತ್ತೆ, ಅಯೋಗ್ಯರಿಗೆ ಏನು ಬೇಕೋ ಅದು ಸನ್ಮಾನ, ಅವ್ರಿಗೇನು ಬೇಕೋ ಅದು ಸಿಗುತ್ತೆ. ಸನ್ಮಾನ ಅಂದರೆ ಅದು ವ್ಯಂಗ್ಯವಾಗಿ, ನಿಜವಾದ ಸನ್ಮಾನ ಅಲ್ಲ, ಅವ್ರಿಗೇನು ಹಾಕಬೇಕೋ ಅದಾಗತ್ತೆ ಅಂತ ಅರ್ಥ. ಅಂತೂ ಈ ರೀತಿಯಲ್ಲಿ ಅಗ್ರಪೂಜೆಯ ಲಾಭ ಯಾರಿಗೆ ಯಾವ ಪೂಜೆ ಸಿಗಬೇಕು, ಸತ್ಕಾರ ಗೌರವ ಸಿಗಬೇಕು, ಅದು ಸಿಗೋ ಹಾಗೆ ಈ ಶ್ಲೋಕದ ಪಾರಾಯಣದಿಂದ ಆಗುತ್ತೆ. ಹೀಗೆ ಹಲವು ಫಲಗಳನ್ನು ನೀಡುವಂಥ ಅಪೂರ್ವವಾದ ಈ ಶ್ಲೋಕ. ಈ ಶ್ಲೋಕದ ಪಾರಾಯಣದಿಂದ ಎಲ್ಲರೂ ಆ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.